ನಮ್ಮ ಹೆಸರು ಹೇಳ್ಕೊಂಡು ಬರ್ತಾ ಇರೋದೇ ನಿನ್ನೆ.
ಹ್ಮ್.
ವರ್ತೂರ್ ಸಂತೋಷ್, ವರ್ತೂರ್ ಸಂತೋಷ್, ವರ್ತೂರ್ ಸಂತೋಷ್. ನಾವು ರೇಸ್ ಮಾಡ್ತೀನಿ ಅಂದಾಗ ಕೆಲವು ಅವಿವೇಕಿಗಳು ನಾನು ಜೂಜ್ ಮಾಡ್ತಾ ಇದ್ದೀನಿ. ಕೆಲವರು ಹೊಟ್ಟೆ ಕಿಚ್ಚು ಏನ್ ಮಾಡ್ತಾರೆ, ನನ್ಕ ನಾನ್ ಕೊಟ್ಟಿರೋ ಬಿರ್ದಕ, ನಾನು ಓಡಾಡೋ ಇದ್ರಕ ಕೆಲವರು ಮಾತಾಡ್ತಾರೆ. ನಾನು ಅವ್ರಿಗೆಲ್ಲ ಹೇಳೋದು, ಯಾರ ಹೆಸರು ಎತ್ತಿ ನಾನು ಮಾತಾಡಲ್ಲ. ಒಳಗಡೆ ಇದ್ದವಾಗ ನಮ್ ಜನ, ನಮ್ಮೂರವ್ರು ಎಷ್ಟ್ ಜನ ಪ್ರೊಟೆಸ್ಟ್ ಮಾಡಿರ್ಬೋದು. ದೊಡ್ಡ ರೈತಾಪಿ ಕುಟುಂಬನಪ್ಪ, ಅವ್ರ ಮನೆನಾಗ ನಾವ್ ಅನ್ನ ತಿಂದಿದ್ರಿ ಅಂತ ಕೆಲವರು. ಇನ್ ಕೆಲವರು ನಮ್ ಸ್ನೇಹಿತರು ಅವರು, ಅವ್ರು ಮಾಡೋ ವ್ಯವಸಾಯ ಯಾರು ಮಾಡಲ್ಲ ಅಂತ ಹೇಳಿಲ್ಲ, ನಾವ್ ಹೇಳ್ಸಿದ್ರ ಅವೆಲ್ಲಾನು. ಮಾರ್ಬೇಕು ಅಂತ ನಾನು ದುಡ್ಡು ಮಾಡ್ಬೇಕು ಅಂತ ಅನಸಾಗ್ತಾ ಇಲ್ಲ, ನಿನ್ ಖುಷಿಗ.
ಓಕೆ.
ಅದರಲ್ಲೂ ಇವಾಗ ಕೆಲವರು ಹೇಳ್ತಾರೆ ವಿಡಿಯೋಗಳು ಏನಕ್ಕೆ ಮಾಡ್ಬೇಕು ಯಾಕಂತ. ಸಿಂಪಲ್ ಆಗಿ ಒಂದ್ ಹೇಳ್ತೀನಿ, ಇನ್ಫಾರ್ಮೇಶನ್ ಅನ್ನೋದು ಬಾಯಲ್ಲಿ ಹೇಳಿದ ತಕ್ಷಣ ತಿಳ್ಕೊಳೋ ಕೆಲವು ಮಕ್ಳಿದ್ರೆ, ಪ್ರಾಕ್ಟಿಕಲ್ ಆಗಿ ನೋಡಿ ತಿಳ್ಕೊಳೋ ಮಕ್ಳು ಕೆಲವರು ಇರ್ತಾರೆ.
ಹೌದು.
ಇದು ಏನಕ್ಕೆ ಹೇಳ್ತೀನಿ ಅಂತಂದ್ರೆ, ನಾವ್ ಇವತ್ತು ಹೇಳಿರೋ ಇನ್ಫಾರ್ಮೇಶನ್ ಇವತ್ತು ಜನಕ್ಕೆ ತಲುಪಿದ್ಕೆನೆ ಇವತ್ತು ಹಳ್ಳಿಕಾರ ಅನ್ನೋದು ಪ್ರತಿಯೊಬ್ಬರಿಗೂ ಬಂದಿದ್ದು ಅಲ್ವಣ್ಣ?
ಹೌದು.
ಅಣ್ಣ, ಐದು ವರ್ಷದಿಂದ ನೀವ್ ಎತ್ಕೊಳ್ರಿ, ಒಂದು ಊರಲ್ಲಿ ಒಂದ್ ಜೊತೆ ಎತ್ತಿಲ್ದಿರ ಹೋದ್ರು ಮೆರವಣಿಗೆಗಳು ಮಾಡಿಸ್ತಾ ಇಲ್ಲ.
ಹ್ಮ್.
ಇವತ್ತು ಅದೇ ತಿಳ್ಕೊಳ್ರಿ, ಒಂದು ಸಣ್ಣ ಊರ ಹಬ್ಬ ಆಗ್ಲಿ ಇಲ್ಲ ಒಂದ್ ಸಣ್ಣ ಮನೆ ಗೃಹ ಪ್ರವೇಶ ಆಗ್ಲಿ ಎತ್ತು ತಂದು ಮಾಡಿಸ್ತಾವ್ರೆ.
ಹ್ಮ್.
ಇವತ್ ಕ್ರಾಂತಿ ಎಲ್ಲಿಂದ ಎಲ್ಲಿಗೆ ಬೆಳೀತು. ಇದು ಏನಂತಂದ್ರೆ ನಾನು ಇದಕ್ಕೊಂದ್ ಸಾರಥಿ ಅಂತ ಹೇಳಕ್ ಇಷ್ಟಪಡ್ತೀನಿ, ನನ್ನಿಂದಾನೇ ಅಲ್ಲ ಅಂತ ನಾನು ಹೇಳಲ್ಲ. ಸಾರಥಿ ಸಾರಥಿ ಅಂತಂದ್ರೆ ಒಂದು ಸರಿಯಾದ ರೀತಿನಲ್ಲಿ ಇದನ್ನ ಮಾಡ್ಕೊಂಡು ಹೋಗ್ಬೇಕು ಅಂತ. ಏನಂತಂದ್ರೆ ಎಲ್ಲ ನಾವು ಮಾತಾಡ್ದವಾಗ ನಮ್ಮ ಹೆಸರು ಹೇಳ್ಕೊಂಡು ಬರ್ತಾ ಇರೋದೇ ನಿನ್ನೆ.
ಹ್ಮ್.
ವರ್ತೂರ್ ಸಂತೋಷ್, ವರ್ತೂರ್ ಸಂತೋಷ್, ವರ್ತೂರ್ ಸಂತೋಷ್. ನಾನ್ ಹಳ್ಳಿಕಾರ ಧ್ವನಿ ಎತ್ತದವಾಗ ನನ್ನ ಮನೆನಾಗ ಹಿಂಗೈತೆ, ನನ್ನ ಮನೆನಾಗ ನಂಬರ್ ಒನ್ ಎತ್ತೈತೆ, ನನ್ನ ಮನೆನಾಗ ಇಷ್ಟು ಲಕ್ಷದ ಎತ್ತೈತೆ ಅಂತ ನಾನು ಎಲ್ಲಿ ವಿಡಿಯೋ ಮಾಡಿಲ್ಲ. ಇವತ್ ಮಾಡಿದ್ದೀನಿ ಅಣ್ಣ, ನೀವು ಕೇಳೋದಕ್ಕೆ ಹೇಳ್ತೀನಿ ಇದಿಷ್ಟು ಬೆಲೆ ಅಂತ. ಇವತ್ತಿಗೂ ಇವುಗಳ ಬೆಲೆ ಹೇಳಿದ್ದೀನಿ ನಾನು.
ಹೌದು. ಇಲ್ಲ ಇಲ್ಲ.
ಒಂದ್ ಟೈಮ್ ಅಲ್ಲಣ್ಣ ಹದಿನೆಂಟು ಲಕ್ಷ ದುಡ್ಡು ಕಟ್ಟಿದ್ರು ಒಬ್ರು ಎಮ್ ಎಲ್ ಎ ಬೇಕು ಎತ್ತು ಅಂದ್ಬಿಟ್ಟು.
ಹ್ಮ್ ಹ್ಮ್.
ಕೇಳ, ಆ ಎತ್ತು ಮಾತ್ರ ನಾನು ಕೊಡಲ್ಲ ಅಂತಂದೆ.
ಹ್ಮ್ ಹ್ಮ್ ಹ್ಮ್.
ಎತ್ತು ಅವು ಎಷ್ಟ್ ಸಂಪಾದನೆ ಮಾಡವ ಅನ್ನೋದ್ ನಾವ್ ಹೇಳಕ್ ಬರಲ್ಲ ಅಣ್ಣ. ನಾವು ಹೋಗಿದ್ ಜಾಗದಾಗೆಲ್ಲ ಖಾಲಿ ಐದೈದು ಸಾವಿರ ತಂದಿದ್ರೆ ಇವತ್ಕ ಒಂದ್ ಇಪ್ಪತ್ತು ಲಕ್ಷ ಮೇಲೆ ಮಾಡಿರೋ ಸಂಪಾದನೆ.
ಓಕೆ. ಹ್ಮ್.
ಕೇಳ್ಕೊಳ್ರಿ, ಅಕ್ಕಪಕ್ಕದ ಊರ್ ಇರ್ಬೋದು, ತಮಿಳ್ನಾಡು ಇರ್ಬೋದು, ಆಂಧ್ರ ಬಾರ್ಡರ್ಕ್ ಹೋಗ್ ಬಂದ್ವು, ಹಾವೇರಿ, ಹುಬ್ಳಿ ಇಲ್ಲೇ ಆಯ್ತಾ, ರಾಣಿ ಬೆನ್ನೂರು.
ಹ್ಮ್. ಹ್ಮ್ ಹ್ಮ್.
ಹಾ, ಒಂದು ಊರಾಗ ಅವ್ರ ಖುಷಿಕ ಬಿರೆ ಕೋಮುಖ ಇದ್ರಕ ಹಾಕಿದ್ರು ಮೂವತ್ತಾರು ಸಾವಿರ.
ಹ್ಮ್ ಹ್ಮ್.
ಮತ್ತೆ ಬಂದವರೆಲ್ಲ ಖುಷಿಕ ಐನೂರು ನೂರು ಎತ್ಕ ಪಿನ್ನಾನಾಗ ಹಾಕಿ ಮೂವತ್ತಾರು ಸಾವಿರ ಹಾಕಿದ್ರು.
ಬಂದರ್ ಕಸನಾ? ಹ್ಮ್ ಹ್ಮ್. ಓಕೆನಾ. ಅದೇ ಅದೇ. ಹ್ಮ್ ಹ್ಮ್.
ಫಸ್ಟ್ ನಾನು ಹೋಗ್ತಾ ಇದ್ದೆ, ಇವಾಗ ನಾನು ಹೋಗಕ್ಕಾಗಲ್ಲ, ಹುಡುಗರು ಹೋಗಿ ಬರ್ತಾರೆ.
ಹ್ಮ್. ಹ್ಮ್.
ಯಾವುದೇ ಊರವ್ರಾಗ್ಲಿ ನೀವು ಎತ್ತು ಬುಕ್ ಮಾಡ್ಕೊಂಡು ಹೋಗ್ಬೇಕಂದ್ರೆ ಗಾಡಿ ಬಾಡಿಗೆ ಕೊಡ್ರೆ, ಆ ಹಿಡ್ಕೊಳಕ್ ಬಂದ್ರೆ ಒಂದ್ ಹುಡ್ಗನ್ಕ ಯಾರೇ ಆಗ್ಲಿ, ಇವಾಗ ಬೆಳಗ್ಗೆನಿಕ ಸಾಯಂಕಾಲ ಎತ್ ಜೊತೆ ಇದ್ರೆ ಇವಾಗ ಸಾವಿರ ರೂಪಾಯಿ ಕೊಡ್ತಿದ್ದು ಯಾರು ಬರ್ತಾನಣ್ಣ, ಅದ್ ಕೊಡ್ರಿ, ನಿಮ್ಗೆ ಇಷ್ಟ ಬಂದಿದ್ದು ಹೂವು ಹಾಕ್ರಿ ಅಂತೀನಿ.
ಹ್ಮ್. ಹೌದು. ಹ್ಮ್.
ಅವ್ರ ಪ್ರೀತಿ ವಿಶ್ವಾಸ ಇದ್ರೆ ಏನಾನ ಗುರುತು ಕೊಟ್ರೆ ತಗೊಂಬಂದ್ ಮನೆಗೆ ಇಟ್ಕೊಂಡಿದ್ದೀನಿ.
ಹ್ಮ್ ಹ್ಮ್.
ಇನ್ನೇನಣ್ಣ, ಇವತ್ತವರ್ಗೂನು ಡೀಸೆಲ್ ಸಮೇತ ನಾನು ಎಲ್ಲಿ ಕೇಳಿ ತಕೊಂಡಿದ್ದಿಲ್ಲ.
ಹ್ಮ್. ಓಕೆ.
ಅರ್ಥ ಮಾಡೋಣ, ಇವತ್ತು ಮಾಡ್ಕೊಂಡು ಬರ್ತಾ ಇದ್ದೀನಿ, ನಾನು ಸಾಯೋವರೆಗೂ ಮಾಡ್ತೀನಿ, ನಾನು ಬಿಡಲ್ಲ ಇದನ್ನ.
ಓಕೆ.
ಅದಕ್ಕೆ ಇದು ಇನ್ಫಾರ್ಮೇಶನ್ ನಾನು ಏನ್ ಹೇಳೋದಂತಂದ್ರೆ, ಇವತ್ತು ದೊಡ್ಡ ಎತ್ತು ಕಟ್ಟಕ್ಕೆ ಎಲ್ರಿಗೂ ಆಗಲ್ಲ, ದೊಡ್ಡ ಎತ್ತು ಎಲ್ಲರನ್ನೀಕ ಸುಧಾರ್ಸಕ್ಕಾಗಲ್ಲ.
ಹ್ಮ್.
ಇವ್ ಹೆಂಗಂತಂದ್ರೆ ಆನೆಗಳಿದ್ದಂಗೆ, ಇವು ಒಂದಿರೋ ಜಾಗದಾಗ ಐದು ಆರು ಜಾತೆ ಕರ ಸಾಕ್ಬೋದು. ಏನಣ್ಣ, ಇಷ್ಟು ಬೂಸ, ಅಷ್ಟು ಹುಲ್ಲು.
ಹ್ಮ್. ಹ್ಞೂ.
ಇವು ನೋಡಿದ್ರಲ್ಲ ನೀವು, ಇವಾಗ ನಮ್ಮ ಮನೆಗಿರೋವೆಲ್ಲ ಸೈಜ್ ಎತ್ತೀನಿ. ನೀನು ಇವಾಗ ಇನ್ನ ತೆಗ್ದಿರೋವನು ಹಿಂಗೆ ಅವೇ ಎತ್ತು ಎಲ್ಲ ಒಂದ್ರ ಕಾರಣ ಒಂದು ಬಾರಿ ಎತ್ತು ನೋಡ. ಲಾಸ್ಟ್ ಆಗಿರೋ ಕೊಟ್ಟಿದ್ದೀನಿ. ಅವು ಇನ್ನೊಂದ್ ಜೊತೆ ಬರ್ತವೆ, ಇನ್ನೊಂದ್ ಜೊತೆ ಕರ ಬರ್ತವೆ. ಬರೋ ಹೋಗೋ ವಿದ್ಯೆ ಇರ್ತವೆ. ಇವು ಪರ್ಮನೆಂಟ್.